ಮಳವಳ್ಳಿ ತಾಲ್ಲೂಕಿನ ಹಲಗೂರಿನ ನಾಡ ಕಚೇರಿಯಲ್ಲಿ ಅರ್ಥಪೂರ್ಣ ಗಣರಾಜ್ಯೋತ್ಸವ ಆಚರಣೆ. ಮಳವಳ್ಳಿ ತಾಲೂಕಿನ ಹಲಗೂರಿನ ನಾಡ ಕಚೇರಿಯ ಆವರಣದಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಸೋಮವಾರ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉಪ ತಹಸೀಲ್ದಾರ್ ನಟರಾಜ್ರವರು ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮತ್ತು ಗಾಂಧೀಜಿಯವರ ಭಾವಚಿತ್ರಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ, ನಂತರ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಾಡ ಕಚೇರಿಗೆ ಬರುವ ರೈತರು ಮತ್ತು ಸಾರ್ವಜನಿಕರ ಕೆಲಸವನ್ನು ನಾನು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಜನರನ್ನು ಅಲಸದಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿರುವುದಾಗಿ ತಿಳಿಸಿದರು. ನಾನು ಕೆಲವು ದಿನಗಳ ಹಿಂದೆ ಅಷ್ಟೇ ಉಪ ತಹಸೀಲ್ದಾರಾಗಿ ಕರ್ತವ್ಯ ನಿರ್ವಹಿಸಲು ಹಲಗೂರಿಗೆ ಬಂದಿದ್ದೇನೆ. ಅದರಲ್ಲೂ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ನನ್ನ ಪುಣ್ಯ ಎಂದು ಕೇಳುತ್ತೇನೆ. ಈ ಪುಣ್ಯಕ್ಷೇತ್ರದಲ್ಲಿ ಕರ್ತವ್ಯ ನಿರ್ವಹಿಸುವುದು ಒಂದು ಸೌಭಾಗ್ಯ ಎಂದರು. ಈ ಸಂದರ್ಭದಲ್ಲಿ ಆರ್ಐ ಮಧುಸೂದನ್, ಗ್ರಾಮಾಡಳಿತಾಧಿಕಾರಿ ಸೋಮಣ್ಣ, ಲತಾ ಹಾಗೂ ಗ್ರಾಮ ಸಹಾಯಕರುಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವಿಶೇಷ ವರದಿ ಎಚ್.ಎನ್. ಪ್ರಸಾದ್, ಕನ್ನಡಪ್ರಭ ವರದಿಗಾರರು, ಹಲಗೂರು.
ಹಲಗೂರು ಹೋಬಳಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ಇಲ್ಲಿ ಉಪಸ್ಥಾನಕ್ಕೆ ಬಂದು ಮೊದಲನೇ ಒಂದು ಕಾರ್ಯಕ್ರಮವನ್ನು, ಅದು ಗಣರಾಜ್ಯೋತ್ಸವ, 77ನೇ ಗಣರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾನು ಇಲ್ಲಿ ಗಣರಾಜ್ಯೋತ್ಸವನ ಇದು ಆಚರಿಸಿದ್ದು. ಎಲ್ಲ ಮಕ್ಕಳು ಮತ್ತು ತಾವುಗಳು ಮತ್ತು ನಮ್ಮ ಸಿಬ್ಬಂದಿಗಳು ಎಲ್ಲರೂ ಸೇರಿ ಒಟ್ಟಾಗಿ ಸೇರಿ ಒಂದು ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಾಗಿ ಮಾಡೋಕ್ಕೆ ತುಂಬ ಸಹಕಾರ ಆಯಿತು. ಹಾಗೂ ನಮ್ಮ ಹೋಬಳಿಯಲ್ಲಿ ಒಳ್ಳೆ ದಟ್ಟ ಅರಣ್ಯವಾದಂಥ, ಒಳ್ಳೆ ಅರಣ್ಯವಾದಂಥ ತುಂಬಿರ್ತಕ್ಕಂಥ ಒಂದು ಹೋಬಳಿ ಇದು. ಹಾಗೆ ದೇವರ ಬೀಡು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಹಿಂದೆ ನಾವು ಕೇಳಿದ್ದು ಸಿದ್ದಪ್ಪಾಜಿ ದೇವರು ಚಿಲ್ಲಾಪುರದಲ್ಲಿ ಹುಟ್ಟಿ ಜನಿಸಿ ಇಲ್ಲಿ ನಡೆದಂಥ ಒಂದು ಹೋಬಳಿಯಲ್ಲಿ ಓಡಾಡ್ತಕ್ಕಂಥ ದೇವರು ಇವತ್ತು ಪ್ರಸಿದ್ಧವಾದ ದೇವರಾಗಿದೆ. ಹಾಗೆ ಗುಂಡಾಪುರದಲ್ಲಿರ್ತಕ್ಕಂಥ ಅರಸಮ್ಮ ಮತ್ತು ಬೆಟ್ಟದ ಬಸವೇಶ್ವರ ಮತ್ತು ಮುತ್ತತ್ತಿ ಇರ್ತಕ್ಕ ಮುತ್ತರಾಯರು, ಹೀಗೆ ಎಲ್ಲ ಪ್ರಸಿದ್ಧ ದೇವರುಗಳು ಕೂಡ ಇಲ್ಲಿ ನೆಲೆಸಿರ್ತಕ್ಕಂಥ ಒಂದು ಹೋಬಳಿ, ಉತ್ತಮ ಒಳ್ಳೆಯ ಹೋಬಳಿ ಅಂತ ನನ್ನ ಮನಸ್ಸು ಅಂದ್ಕೊಂಡು ಇನ್ನು ಎಲ್ಲರಿಗೂ ಕೂಡ ಒಂದು ಈ ನಮ್ಮ ಸಿಬ್ಬಂದಿಗಳು ಕೂಡ ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಮಾಡಿ ಎಲ್ಲರಿಗೂ ಒಳ್ಳೆಯ ಹೆಸರು ತರಬೇಕು ಅಂತ, ಯಾವುದೋ ಬಡವನೇ ಆಗ್ಬೋದು, ಯಾರೇ ಆಗಿರ್ಬೋದು, ಯಾರಿಗೂ ಅಲ್ಲಾಡಿಸದೆ ಒಳ್ಳೆ ಹೆಸರು ತಂದು ಕೆಲಸ ಮಾಡಿ ಎಲ್ಲ ಹೆಸರು ತರಬೇಕು ಅಂತ ಪಣ ತೊಟ್ಟು ಈ ಗಣರಾಜ್ಯೋತ್ಸವವನ್ನು ವಿಜೃಂಭಣೆ ಆಚರಿಸೋಕ್ಕೆ ತಾವೆಲ್ಲ ಇದು ಮಾಡಿಕೊಡೋದಕ್ಕೆ ತುಂಬ ಎಲ್ಲರಿಗೂ ಧನ್ಯವಾದಗಳು, ವಂದನೆಗಳು.